ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Welcome to ನಮ್ಮ ಚಾನಲ್. ಯಾರ್ಯಾರು ಮೊದಲ ಬಾರಿ ನೋಡ್ತಿದ್ದೀರೋ ದಯವಿಟ್ಟು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಿಮಗೇನನ್ಸುತ್ತೆ ಕಮೆಂಟ್ ಮುಖಾಂತರ ಮಾತನಾಡಿ. ನಾನು ಇಷ್ಟು ದಿನಗಳ ಕಾಲ ಕರ್ನಾಟಕದಲ್ಲಿ ನಡೀತಿರುವಂತಹ ಹಲವಾರು ವಿಚಾರಗಳ ಬಗ್ಗೆ ನೋಡ್ತಾ ಇದ್ದೀನಿ. ಅದರಲ್ಲೂ ಕೂಡ ಸೌಜನ್ಯ ವಿಚಾರ ಅಥವಾ ಧರ್ಮಸ್ಥಳ ವಿಚಾರ ಅಂತ ಬಂದ್ರೆ, ನಾನು ಇಷ್ಟು ದಿನ ಕಾಲ ಸೌಜನ್ಯನಿಗೆ ಯಾರೋ ಈಗ ಯಾರು ನಮಗೆ AI video ಮುಖಾಂತರ ತೋರಿಸ್ತಿದ್ದಾರೋ ಅಥವಾ ಯಾರ್ಯಾರು ಭಾಷಣಗಳನ್ನ ಮಾಡ್ತಿದ್ದಾರೋ ಅದನ್ನ ನಂಬಿಟ್ಟು, ಓ ಈ ತರ ಆಗಿರ್ಬೋದೇನೋ ಅಲ್ವಾ ಅಂತ ಹೇಳಿ ನನಗೂ ಕೂಡ ಕನ್ಫ್ಯೂಷನ್ ಅನ್ನೋದು ಇತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಯಾವಾಗ ನಮ್ಮ ಮೀಡಿಯಾಗಳು ಹೊರಗಡೆ ಬಂದು ಮಾತಾಡ್ಲಿಕ್ಕೆ ಶುರು ಮಾಡಿದ್ವೋ, ಆ ಇನ್ವೆಸ್ಟಿಗೇಷನ್ ಏನೇನು CBI ನಡೆಸಿತ್ತು, COD ನಡೆಸಿತ್ತು, ಹಾಗೆ SIT ಏನ್ ನಡೆಸಿತ್ತು, ಅದನ್ನೆಲ್ಲರಿಗೂ ಕೂಡ ಅಲ್ಲಿ ಏನೇನು ಕೆಲಸ ಮಾಡಿದ್ರು ಆ ಅಧಿಕಾರಿಗಳನ್ನೆಲ್ಲರಿಗೂ ಕೂಡ ಮೀಡಿಯಾದಲ್ಲಿ ಕೂತ್ಕೊಂಡು ಮಾತಾಡಬೇಕಾದ್ರೆ ಒಂದೊಂದು ವಿಚಾರವನ್ನ ನಾನು ಕೂಲಾಗಿ ನಿಂತ್ಕೊಂಡು ಕೂತ್ಕೊಂಡು ಯೋಚನೆಯನ್ನ ಮಾಡಿದೆ. ಇಲ್ಲಿ ಒಂದು ಅದ್ಭುತವಾದ ವಿಚಾರ ಗೊತ್ತಾಗ್ತಾ ಇದೆ. ಏನಂತ ಹೇಳಿದ್ರೆ, ಸೌಜನ್ಯ ಪ್ರಕರಣದಲ್ಲಿ ಯಾರು ಆರೋಪಿಯಾಗಿದ್ದ ಅವನು ಇವತ್ತು ಹೊರಗಡೆ ಬಂದಿದ್ದಾನೆ ಅಂತ ಹೇಳಿ. ಅದ್ರ ಜೊತೆಗೆ ಯಾರ್ಯಾರು ಇವತ್ತು ಸೌಜನ್ಯನ ಇಟ್ಕೊಂಡು ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರನ್ನ ತರಬೇಕು ಹಾಗೂ ವೀರೇಂದ್ರ ಹೆಗ್ಗಡೆ ಅವರಿಗೆ ಕೆಟ್ಟ ಹೆಸರು ತರಬೇಕು ಅಂತ ಹೇಳಿ ಹೋರಾಡ್ತಿದ್ದಾರೆ ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಯ್ತಾ ಹೋಯ್ತು. ಇಷ್ಟು ದಿವಸ ನಾನು ಅನ್ಕೊಂಡಿದ್ದು ತಪ್ಪು ಅಂತಲೂ ಕೂಡ ನನಗೆ ಅನ್ನಿಸ್ತು. ಯಾಕಂತ ಹೇಳಿದ್ರೆ ಹಲವಾರು ವಿಚಾರಗಳನ್ನ ನಾವು ದಾಖಲೆ ಇಟ್ಟು ನೋಡೋದಾದ್ರೆ ಇಲ್ಲಿ ಸಂಪೂರ್ಣವಾಗಿ ಲೂಫಾಲ್ಸ್ ಇರೋದು ಜನಗಳದ್ದು, ಜನಗಳು ನಂಬಿರೋದೇ AI video ಅನ್ನೋದು ಕೂಡ ನನಗೆ ಖಂಡಿತವಾಗಿ ಗೊತ್ತಾಯ್ತು. ನಾನು ಈ ಹಿಂದೆನೂ ಕೂಡ AI video ಮಾಡಿಕೊಂಡು ಬಂದಂತಹ ಒಬ್ಬ ಸಮೀರ್ ಅನ್ನೋ ಒಂದು ಹುಡುಗನ್ನ ನಂಬಿಟ್ನಲ್ಲ ನಾನು, ಅಥವಾ ಯಾರೋ ಒಬ್ರು ಇಬ್ರು ಭಾಷಣಗಳನ್ನ ಬಿಗಿತಿರ್ಬೇಕಾದ್ರೆ ಅವರ ಭಾಷಣಗಳನ್ನ ನಂಬಿಟ್ನಲ್ಲ ನಾನು ಅಂತ ಹೇಳಿ ನನಗೂ ಅನಿಸ್ತಿತ್ತು. ಯಾಕಂದ್ರೆ ಇವರು ನನ್ನ ಹತ್ರ ಸಾಕ್ಷಿ ಇದೆ ಸಾಕ್ಷಿ ಇದೆ ಅಂತ ಹೇಳಿ ಹೇಳ್ತಿದ್ರೆ ಹೊರತು ಅದನ್ನ ಎಲ್ಲೂ ಕೂಡ ತೋರ್ಸಂತ ಕೆಲಸವನ್ನ ಮಾಡ್ಲಿಲ್ಲ. ಆದ್ರೆ ನಾನು ಹಲವಾರು ರೀತಿಯಾದಂತಹ ಇನ್ವೆಸ್ಟಿಗೇಷನ್ ನಡೆದಿರೋ ಅಧಿಕಾರಿಗಳ ಮಾತುಗಳಾಗಿರ್ಬೋದು, ಅಲ್ಲಿರುವಂತಹ ಆಫೀಸರ್ಸ್ಗಳ ಮಾತಾಗಿರ್ಬೋದು, ಅಲ್ಲಿರೋ ಜನಗಳ ಮಾತಾಗಿರ್ಬೋದು, ಎಲ್ಲವನ್ನು ಕೇಳಿ ಕೂಲಾಗಿ ಯೋಚನೆ ಮಾಡಿ ಈ ಒಂದು ನಿರ್ಧಾರವನ್ನ ತಗೊಂಡಾಗ ಗೊತ್ತಾಯ್ತು ಇಲ್ಲಿ ನಡೆದಿರುವಂತದ್ದು ಏನು ಸತ್ಯ ಅಂತ ಹೇಳಿ. ಆದ್ರೆ ನಾನು ಹೇಳ್ತಿದ್ದೀನಿ, ಈ ಒಬ್ಬ ಸಮೀರ್ ಅನ್ನೋ ಒಬ್ಬ ಹುಡುಗ ಕೇವಲ ತನ್ನ ಕಂಟೆಂಟಿಗೋಸ್ಕರ ಮಾಡಿದಂತಹ ಒಂದು ವಿಡಿಯೋ ಅವನಿಗೆ ಸಿಕ್ಕಾಪಟ್ಟೆ ಹೆಸರನ್ನ ತಂದು ಕೊಡ್ತು. ಜೊತೆಗೆ ಅದನ್ನೇ ಬಂಡವಾಳವಾಗಿ ಇಟ್ಕೊಂಡು ಇನ್ನಿಬ್ರು ಅವನನ್ನ ಜೊತೆಗೆ ಸೇರಿಸ್ಕೊಂಡು ಈಗ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರನ್ನ ತರೋದು ಖಂಡಿತವಾಗಿದೆ. ನೀವು ನೋಡ್ಬೋದು, ಸಮೀರ್ಗೆ ಅನ್ನೋದು ಬರ್ತೀನಿ ನಾನು ಮೊದಲಿಗೆ. ಸಮೀರ್ ಅನ್ನೋನು AI ವಿಡಿಯೋನ ಬಳಸ್ಕೊಂಡು ಅಷ್ಟು ಸ್ಪಷ್ಟವಾಗಿ ಒಂದು ಉತ್ತರಗಳನ್ನ ಕೊಟ್ಕೋತಾ ಹೋಗ್ತಾನೆ. ಅವರೇ ಒಂದು ಕೊಲೆಯನ್ನ ಮಾಡಿದ್ದು ಅಂತಾನೂ ಕೂಡ ಹೇಳ್ಕೊತಾ ಹೋಗ್ತಾನೆ. ಅಂದಾಗ ಅವನಿಗೆ ನಮ್ಮ ಮೀಡಿಯಾಗಳು ಇವತ್ತು ಧೈರ್ಯವಾಗಿ ನೀವು ಬರ್ಲೇಬೇಕು ಅಂತ ಹೇಳಿ ಕೇಳ್ತಾರೆ. ಯಾಕಂದ್ರೆ ಧರ್ಮಸ್ಥಳದ ಪರವಾಗಿ ಮಾತಾಡ್ತಿರೋರು ಧೈರ್ಯವಾಗಿ ಬಂದು ಒಂದು ಮೀಡಿಯಾದ ಮುಂದೆ ಕೂತ್ಕೊಂಡು, ಜನಗಳ ಮುಂದೆ ಕೂತ್ಕೊಂಡು ಲೈವ್ ಅಲ್ಲಿ ಮಾತಾಡುವಂತ ಕೆಪಾಸಿಟಿ ಇದೆ. ಯಾಕಂದ್ರೆ ಅವರು ನ್ಯಾಯದ ಪರ ನಿಂತಿದ್ದಾರೆ. ಆದ್ರೆ ಇವನು ಸಮೀರ್ ಅನ್ನೋನು, ಇವನು ಒಬ್ಬ ದೊಡ್ಡ ಸುಳ್ಳು ನನ್ನ ಮಗ, ಇವನಂತ ಕಚಡ ನನ್ನ ಮಗ ಅಂತ ಹೇಳಿದ್ರೆ, ಮೊದಲಿಗೆ ನಿಮ್ಗೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇವನು AI video ಮುಖಾಂತರ ಒಂದು ಸ್ಕ್ರಿಪ್ಟ್ ಅನ್ನ ಬರ್ಕೊಂಡು ಓದ್ಕೋತಾ ಹೋಗ್ತಾನೆ, ಅದು ಜನಗಳಿಗೆ ತಿಳ್ಕೋತಾ ಹೋಗ್ತಾರೆ. ಆದ್ರೆ ನ್ಯಾಯದ ಪರ ಅಥವಾ ಒಂದು ಡಾಕ್ಯುಮೆಂಟ್ಸ್ ಇಟ್ಟು ಮಾತಾಡು, ಅದಕ್ಕೆ ಒಂದು ಪ್ರೂಫ್ ಅನ್ನ ಕೊಟ್ಟು ಮಾತಾಡು ಅಂತ ಹೇಳಿದಾಗ ಇವನ ಕೈಲಿ ಆಗ್ತಾ ಇಲ್ಲ. ಯಾಕಂದ್ರೆ ಸುವರ್ಣ ನ್ಯೂಸ್ ಅಲ್ಲಿ ನೀವು ನೋಡ್ಬೋದು, ಅಜಿತ್ ಅವರು ಡೈರೆಕ್ಟ್ ಆಗಿ ಮೊದಲಿಗೆ ಇವನಿಗೆ ಮಾತಾಡ್ಸ್ಬೇಕಂತ ಹೇಳಿ ಕರೆದಾಗ ಇವನು ಅಲ್ಲಿ ಬರ್ಲಿಕ್ಕೆ ಒಪ್ಪೋದಿಲ್ಲ. ಅದು ಕೂಡ ಹೇಳ್ತಾರೆ ಅವರು ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಹಾಕಿದೀವಿ ಅಂತ. ಆ ಮೆಸೇಜ್ ಅನ್ನ ಇವನು ನೋಡಿರ್ತಾನೆ. ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಹಾಕಿದ್ರೆ ಹೋಗಲ್ಲ, ಅದಕ್ಕೆ ನಾನು ಇಮೇಲ್ ಅಂತ ಕೊಟ್ಟಿದ್ದೀನಿ, ಇಮೇಲ್ ಅಲ್ಲಿ ಹಾಕಿದ್ರೇನೆ ಹೋಗೋದು ಅಂತ ಹೇಳಿದ್ದ. ಅದಕ್ಕೋಸ್ಕರನೇ ಈಗ DYSP ಆದಂತಹ ಅಥವಾ COD officer ಆಗಿದ್ದಂತಹ ಒಬ್ರು ರುದ್ರಮುನಿ ಸರ್ ಅಂತ ಒಬ್ರು ಬಂದಿದ್ರು. ಅವರ ಒಂದು ಧರ್ಮಸ್ಥಳದ ಪರವಾಗಿ ಮಾತಾಡ್ತಾರೆ, ಇವನು ಅವರ ಆಪೋಸಿಟ್ ಮಾತಾಡ್ಲಿ ಅಂತ ಹೇಳಿ ಕರೆಸ್ಬೇಕಂತ ಹೇಳಿ ಆ ಇಮೇಲ್ ಮುಖಾಂತರನೂ ಕೂಡ ಅವನಿಗೆ ಒಂದು ಮೆಸೇಜ್ ಅನ್ನು ಹಾಕಿದ್ರೆ ಅದನ್ನ ನೋಡಿ ಮನೇಲೇ ಇದ್ಬಿಟ್ಟಿದ್ದಾನೆ. ನಾನ್ ನಿಮಗೆ ಹೇಳೋದು, ನೀನು ಗಂಡಸೇ ಆಗಿದ್ರೆ, ನೀನು ನ್ಯಾಯ ಕೊಡಿಸ್ಬೇಕು ಅಂತಾನೆ ಆಗಿದ್ರೆ ನೀನು ಬಂದು ಧೈರ್ಯವಾಗಿ ಮಾತಾಡಬಹುದಿತ್ತು. ನಿನ್ನ ಹತ್ರ ಇರುವಂತಹ ಎಲ್ಲಾ ಸಾಕ್ಷಿಗಳನ್ನ ಲೈವ್ ಅಲ್ಲಿ ತೋರಿಸ್ಬೋದಿತ್ತು. ಯಾಕಂದ್ರೆ ಅಲ್ಲಿ ಆ ಒಂದು ಆಫೀಸರ್ ಮುಂದೆ ಕೂತಿದ್ದಂಥವ್ರು ನಿನ್ನ ಪರ ಇದ್ದಂಥವ್ರೆ, ನಿನ್ನ ಪರ ಮಾತಾಡಿದ್ದಂಥವ್ರೆ, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳೇ ಅಲ್ಲಿ ಇದ್ರು. ಅವರ ಬಾಯಿನೂ ಕೂಡ ಅಲ್ಲಿ ಬಂದಾಯ್ತು. ನೀವು ನೋಡ್ಬೋದಾಗಿತ್ತು ಯಾವ ರೀತಿಯಾದಂತಹ ಒಂದು ಎಲ್ಲ ಏನೇನು ಇನ್ವೆಸ್ಟಿಗೇಷನ್ ನಡೀತೋ ಪಿನ್ ಟು ಪಿನ್ ಹೇಳ್ಕೊತಾ ಹೋಗಿದ್ದಾರೆ. ಇವನಿಗೆ ಬೇಳೆಕಾಳು ಗೊತ್ತಿಲ್ಲ ಗುರು, ಏನೇನು ಗೊತ್ತಿಲ್ಲ. ಇವನು 100% ನನಗೆ ಅನಿಸ್ತಿದೆ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರ್ಲಿಕ್ಕೋಸ್ಕರನೇ ಇವನು ಈ ತರ ಮಾಡ್ತಾ ಇರೋದು ಅಂತ ಹೇಳಿ. ನಾನ್ ಹೇಳೋದು, ನಿನಗೆ ನಿನ್ನದೇ ಪರ ನ್ಯಾಯ ಇರ್ಲಿ ಮರ್ಯಾ, ಅದನ್ನ ತಂದು ಮೀಡಿಯಾದಿಂದ ಮುಂದೆನೆ ತೋರಿಸು. ಇಲ್ಲ ನಿನ್ ಕೈಯಲ್ಲಿ ಆಗಲ್ಲ ಅಂದ್ರೆ ನೀನು ಯಾವ್ದಾದ್ರು ಕೋರ್ಟಿಗೆ ಹೋಗ್ಬಿಟ್ಟಾದ್ರೂ ಅದನ್ನ ಕೊಡ್ಬೇಕಿತ್ತು. ಇನ್ನೊಂದು ವಿಚಾರ ಹೇಳ್ತೀನಿ ನಿಮಗೆ, CBI ಅವರಾಗಿರ್ಬೋದು, COD ಅವರಾಗಿರ್ಬೋದು, ಧರ್ಮಸ್ಥಳದಲ್ಲಿ ಸೌಜನ್ಯ ಕೇಸನ್ನ ನಡೆದಾಗ ಫುಲ್ ಇನ್ವೆಸ್ಟಿಗೇಷನ್ ಮುಗ್ದಾದ್ಮೇಲೆ ಯಾರ್ಯಾರು ಧರ್ಮಸ್ಥಳದಲ್ಲಿ ಅಥವಾ ಧರ್ಮಾಧಿಕಾರಿಗಳ ಮನೆಯವರೇ ನನ್ನ ಸೌಜನ್ಯನ ಹಾಳು ಮಾಡಿದ್ದು ಅಂತ ಹೇಳಿದಾಗ ಅದಕ್ಕೆ ಸಾಕ್ಷಿಗಳನ್ನ ಕೊಡಿ ಅಂತ ಹೇಳಿ COD ಆಫೀಸರ್ಸ್ಗಳು ಅವರ ಮನೆ ಬಾಗ್ಲಿಗೆ ಹೋಗ್ತಾರೆ, ಸೌಜನ್ಯ ತಾಯಿ ಹತ್ರ ಹೋಗ್ತಾರೆ, ತಿಮರೋಡಿ ಹತ್ರನೂ ಹೋಗ್ತಾರೆ. ಆದ್ರೆ ಯಾರೂ ಕೂಡ 90 ದಿನಗಳ ಕಾಲ ಕಳೆದ್ರೂ ಕೂಡ ಒಂದೇ ಒಂದು ದಾಖಲೆಯನ್ನು ಕೊಡ್ಲಿಕ್ಕೆ ಮುಂದೆ ಬರೋದಿಲ್ಲ. ಅವರು ಅದನ್ನು ಒಂದು ಮಾತು ಹೇಳ್ತಾರೆ, COD officer ಆಗಿರುವಂತಹ ರುದ್ರಮುನಿ ಸರ್ ಅವರು, ನಮಗೆ ಕೊಡಕ್ಕೆ ನಿಮಗೆ ಏನಾದ್ರು ಒಂದು ಡೌಟ್ ಇದ್ರೆ, ನಾವು ದುಡ್ಡಿಸ್ಕೊಂಡಿದೀವಿ ಅಂತ ಹೇಳಿ ನಿಮಗೆ ಅನ್ಸಿದ್ರೆ ಭಾರತದಲ್ಲಿರುವಂತ ಯಾವುದೇ ಒಂದು ಕೋರ್ಟಿಗೆ ಹೋಗಿ ನೀವು ಅದನ್ನ ಕೊಡಿ, ಅಲ್ಲಿಂದ ನಾನು ಬೇಕಾದ್ರೆ ರೆಕಾರ್ಡ್ಸ್ ಇಸ್ಕೊಂಡ್ ಬರ್ತೀನಿ ಅಂತ ಹೇಳಿ. ನಿಮ್ಮ ಹತ್ರ ನಿಜವಾದ ಎವಿಡೆನ್ಸ್ ಇದ್ದಿದ್ರೆ ನೀವು 100% ಹೋಗ್ತಾ ಇದ್ರಿ. ನಿಮ್ಮ ಕೈಲಿ ಎವಿಡೆನ್ಸ್ ಇಲ್ಲ. ನಾನು ಗಿರೀಶ್ ಮಟ್ಟಣ್ಣನ್ ಸರ್ ಅವರಿಗೂ ಹೇಳ್ತೀನಿ, ನಿಮ್ಮ ಹತ್ರ ಒಂದೇ ಒಂದು ಕಾಳು, ಒಂದೇ ಒಂದು ಪಿನ್ನಷ್ಟು ಒಂದು ಒಂದು ದಾಖಲೆಗಳು ಇಲ್ಲ ನಿಮ್ಮ ಹತ್ರ. ಕೇವಲ ಬುರುಡೆಗಳನ್ನ ಬಿಟ್ಕೊಂಡ ಬರ್ತಾ ಇದ್ದೀರಾ. ನಿಮ್ಮ ರೀಲ್ಸ್ಗಳನ್ನ ಒಂದೊಂದಾಗಿ ಇನ್ಮೇಲೆ ಬಯಲಿಗೆ ಬರ್ತಾ ಹೋಗತ್ತೆ. ಒಬ್ಬ ಅನನ್ಯ ಭಟ್ ಅನ್ನೋ ಒಂದು ಹುಡುಗಿ ಯಾವುದೋ ಒಂದು ಮೆಡಿಕಲ್ ಕಾಲೇಜಲ್ಲಿ ಓದ್ತಾ ಇದ್ಲು, ಅವಳಿಗೆ ಹಾಗಾಯ್ತು ಹೀಗಾಯ್ತು ಅಂತಿದ್ರು. ಅವರ ಅಮ್ಮ ಇದಾರಲ್ಲ, ಅವಳಿಗೆ ಇಂಗ್ಲೀಷೇ ಬರೋದಿಲ್ಲ ಗುರು. ಮೊನ್ನೆ ಒಂದು ಇಂಗ್ಲೀಷ್ ಚಾನಲ್ ಹೋಗಿ ಅವಳಿಗೆ ಇಂಟರ್ವ್ಯೂವನ್ನು ಮಾಡಿದಾಗ ಅವಳು ಎಷ್ಟು ಕೆಟ್ಟ ಇಂಗ್ಲೀಷ್ ಮಾತಾಡಿದಾಳೆ ಅಂದ್ರೆ ನಿಮಗೆ ನಗು ಬಂದ್ಬಿಡುತ್ತೆ. ಅವಳು ಹೇಳ್ತಿರೋದು ಶುದ್ಧ ಸುಳ್ಳು ಅಂತಾನೂ ಗೊತ್ತಾಗ್ಬಿಡುತ್ತೆ. ಯಾಕಂತ ಹೇಳಿದ್ರೆ CBI ಅಲ್ಲಿ ಕೆಲಸ ಮಾಡ್ತಿದ್ದವಳಿಗೆ ಒಂದು ಕಂಪ್ಲೇಂಟ್ ಅನ್ನ ಎಲ್ಲಿ ಬೇಕಾದ್ರೂ ಕೊಡ್ಬೋದು ಅನ್ನೋದು ಒಂದು ಕಾಮನ್ ಸೆನ್ಸ್ ಇಲ್ಲದೆ ಇದ್ದಿದ್ದು ನಾವು ತಲೆಯಲ್ಲಿ ಹಾಕೋಬೇಕಾಗತ್ತೆ. ಇವತ್ತು ಅವಳು ಅವತ್ತು ಹೋಗಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಹೋದ ನಂತರ ಅವಳೆಲ್ಲೂ ಕೂಡ ಕಾಣಿಸ್ಕೋತಾ ಇಲ್ಲ.
ಈಗ ಬಂದಿರುವಂತಹ ಅನಾಮಿಕ ವ್ಯಕ್ತಿನೂ ಅಷ್ಟೇ, ಅವನನ್ನ ಕರ್ಕೊಂಡ್ ಬಂದಿರೋದು ಯಾರು ಅಂತ ಹೇಳಿ ರಿಪಬ್ಲಿಕ್ ಟಿವಿ ಗಿರೀಶ್ ಮಟ್ಟಣ್ಣನವರಿಗೆ ಕೇಳಿದಾಗ ಅವನಿಗೂ ನನಗೂ ಸಂಬಂಧ ಇಲ್ಲ ಅಂತ ಹೇಳಿ ಮೊದಲೇ ಹೇಳ್ತಾರೆ. ಆಮೇಲೆ ಅವರ ಗಾಡಿಗಳು ಕಳಿಸಿದಾಗ ಆ ಗ್ರೂಪಲ್ಲಿ ನಾನು ಇದ್ದೆ ಅಂತಾನೂ ಕೂಡ ಹೇಳ್ತಾರೆ. ಸೊ ಇಲ್ಲಿ ಎಲ್ಲರೂ ಕೂಡ ಸಿಗಾಕೊಳ್ಳುವಂತಹ ಟೈಮ್ ಬಂದೇ ಬಿಟ್ಟಿದೆ. 100% ಹೇಳ್ತೀನಿ, ಹಿಂದೂಗಳು ಯಾರೂ ಕೂಡ ಇದ್ರ ಬಗ್ಗೆ ಹೆಚ್ಚಿಗೆ ತಲೆಯನ್ನ ಕೆಡಿಸ್ಕೋಬೇಡ್ರಿ. ಸಂಪೂರ್ಣವಾಗಿ ಒಂದು ಗ್ರೂಪ್ ಸೇರ್ಕೊಂಡು ಧರ್ಮಸ್ಥಳಕ್ಕೆ ಮಸಿ ಬಳಿಯುವಂತ ಕೆಲಸವನ್ನು 100% ಮಾಡ್ತಿದ್ದಾರೆ. ಈ ಹಿಂದೆ ನಾನು ಹಲವಾರು ವಿಡಿಯೋಗಳನ್ನು ಮಾಡಿದ್ದೀನಿ ಸೌಜನ್ಯನ ಪರ, ಸೌಜನ್ಯಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ. ಆದ್ರೆ ನಾನು ಯಾರದೋ ಒಬ್ರು ವಿರುದ್ಧವಾಗಿ ಮಾತಾಡಿರ್ಲಿಲ್ಲ. ಯಾಕಂತ ಹೇಳಿದ್ರೆ ನನಗೆ ಅವಳಿಗೆ ಯಾಕೋ ನ್ಯಾಯ ಸಿಗ್ಲೇ ಇಲ್ವಲ್ಲ ಅಂತ ಹೇಳಿ ನನಗೆ ಅನಿಸ್ತಿತ್ತು. ಬಟ್ ಆ ಒಂದು CBI ರಿಪೋರ್ಟ್ಗಳನ್ನ ಅಥವಾ ಆ ಅಧಿಕಾರಿಗಳ ಮಾತುಗಳನ್ನ ಕೇಳಿದಾಗ ನನಗೆ ಅನ್ಸಿದ್ದು, ಈಗ ಯಾರು ಸೌಜನ್ಯನ ಪರ ಹೋರಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ, ಸ್ವತಃ ಅವ್ರ ಅಮ್ಮನ ಸೇರಿಸ್ಕೊಂಡು ಹೇಳ್ತಿದ್ದೀನಿ, ಯಾರೂ ಕೂಡ CBIಗಾಗಿರ್ಬೋದು CODಗಾಗಿರ್ಬೋದು ಒಂದೇ ಒಂದು ದಾಖಲೆಗಳನ್ನ ಕೊಟ್ಟಿಲ್ಲ. ಸೌಜನ್ಯನ ಹೆಸರನ್ನ ಹೇಳ್ಕೊಂಡು ತುಂಬಾ ಜನ ದುಡ್ಡನ್ನ ಮಾಡಿದ್ದಾರೆ. ಇದರಲ್ಲಿ ಸಮೀರ್ ಕೂಡ ಸೇರ್ಕೋತಾನೆ. ಸಮೀರ್ ಹೇಳಿರೋ ಪ್ರಕಾರ ನಿಮ್ಗೆ ಹೇಳ್ತೀನಿ, ಸಮೀರ್ ಎರಡನೇ ವಿಡಿಯೋನ ಒಂದು ಮಾಡಿದಾನೆ ಸಾಕ್ಷಿ ನಾಶ ಅಂತ ಹೇಳಿ. ಸೊ ಅದರಲ್ಲಿ ಇರುವಂತಹ ಆಮೇಲೆ ಧರ್ಮಸ್ಥಳ ಕಿಲ್ಲರ್ ಸೀರಿಯಲ್ ಕಿಲ್ಲರ್ಸ್ ಅಂತ ಏನೋ ಮಾಡಿದ್ದಾನೆ, ಅದರಲ್ಲೂ ಹೇಳಿದಾನೆ ಈ ವಿಡಿಯೋ ಫ್ರೀ ಆಗಿರುತ್ತೆ ಅಂತ ಹೇಳಿ. ಬಟ್ ಯಾರ್ಯಾರು ಈ ವಿಡಿಯೋಗಳನ್ನ ಹಾಕೊಂಡಿದ್ರು ಅವ್ರಿಗೆಲ್ರಿಗೂ ಕೂಡ ಸ್ಟ್ರೈಕ್ ಬಂದಿರೋದನ್ನು ನೀವು ನೋಡಿರ್ತೀರಾ. ಅಂದ್ರೆ ಈ ವಿಡಿಯೋದಿಂದನೂ ಅವನು ದುಡ್ಡು ಮಾಡುವಂತದ್ದನ್ನ ಬಳಸ್ಕೋತಿದ್ದಾರೆ. ಇದರಲ್ಲಿ ಯಾವುದೇ ರೀತಿಯಾದಂತಹ ಒಂದು ನಿಜ ಅಂಶನೇ ಇಲ್ಲ. ಅವರಿಗೆ ತಾಕತ್ತು, ಅವರು ಗಂಡಸರೇ ಆಗಿದ್ರೆ ಇವತ್ತು ಮೀಡಿಯಾಗಳು ಲೈವ್ ಸ್ಟ್ರೀಮ್ ಅಲ್ಲಿ ಇರ್ಲಿಕ್ಕೆ ರೆಡಿ ಆಗಿದ್ದಾವೆ. ಯಾವನೂ ಕೂಡ ಬರ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಸುವರ್ಣ ನ್ಯೂಸ್ ಅಲ್ಲೂ ಕೂಡ ಹೇಳ್ತಿದ್ದಾರೆ, ಎರಡೆರಡು ಟೈಮ್ ಅವ್ರಿಗೆ ಇಬ್ಬರಿಗೂ ಕೂಡ ಚಾನ್ಸ್ ಕೊಟ್ಟಿದ್ದಾರೆ, 3 ಜನಕ್ಕೂ. ಅವರ ಗಂಡಸ್ತನನೇ ಇಲ್ಲ, ಅವ್ರಿಗೆ ಬಂದಲ್ಲಿ ಮಾತಾಡುವಂತ ಗಂಡಸ್ತನನೇ ಇಲ್ಲ. ಕೇವಲ ಜನಗಳನ್ನ ಮೂರ್ಖರಾಗಿ ಮಾಡ್ತಿದ್ದಾನೆ. ಯಾವನೋ ಒಬ್ಬ ಮುಸ್ಲಿಮನ ಮಾತು ಕೇಳ್ಕೊಂಡು ಯಾರಾದ್ರೂ ಆ ದೇವಸ್ಥಾನದ ಬಗ್ಗೆ ಆಗಿರ್ಬೋದು, ಅಲ್ಲಿರುವಂತಹ ವ್ಯಕ್ತಿ ಬಗ್ಗೆ ಮಾತಾಡೋದಾಗಿದ್ರೆ ದೇವರನ್ನ ನಿಮ್ಗೆ ಎಲ್ಲರಿಗೂ ಕೂಡ ಒಳ್ಳೇದಾಗಲ್ಲ ಕಣ್ರಿ. ಯಾಕಂತ ಹೇಳಿದ್ರೆ ತಿಳ್ಕೊಳ್ಳಿ, ನ್ಯಾಯವನ್ನ ತಿಳ್ಕೊಳ್ಳಿ, ಅಲ್ಲಿ ಏನ್ ನಡೆದಿದೆ ಅನ್ನೋ ತಿಳ್ಕೊಂಡು ಮಾತಾಡೋಣ. ಇಲ್ಲ ಅಂದ್ರೆ ಸಮೀರ್ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣನಾಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ನಿಮ್ಮ ಹತ್ರ ಇರುವಂತಹ ದಾಖಲೆಗಳನ್ನ ಇವತ್ತಾದ್ರೂ ಕೊಡ್ರಯ್ಯ. 13 ವರ್ಷದಿಂದ 15 ವರ್ಷದಿಂದ ಹಿಡ್ಕೊಂಡು ನಿಮ್ಮ ಹತ್ರನೇ ಸಾಯ್ತಾ ಇದ್ದೀರಲ್ಲ, ನಾಚಿಕೆ ಆಗೋದಿಲ್ಲ ನಿಮಗೆ? ದಾಖಲೆಗಳನ್ನ ಇಟ್ಟು ಬಿಟ್ಟು ಮಾತಾಡಿ, ಅದನ್ನ ನಾನು ಕೇಳ್ಕೊತೀನಿ. ಇದ್ರ ಬಗ್ಗೆ ನಿಮಗೆ ಏನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ.